ನಾನು Doctor Deepu Changappa, consultant pulmonologist, ಮೈಸೂರಿನಿಂದ. ಇವತ್ತು ನಾವು bronchial asthma ಅಥವಾ ಅಸ್ತಮಾ ಅಂದರೆ ಏನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಸ್ತಮಾ ಅಂತ ಹೇಳಿದ್ರೆ ನಮ್ಮ ಶರೀರದಲ್ಲಿರುವಂಥ ಅಲರ್ಜಿ ನಮ್ಮ ಉಸಿರಾಟದ ಟ್ಯೂಬ್ ಅಥವಾ ಲಂಗ್ಸಲ್ಲಿ ಮ್ಯಾನಿಫೆಸ್ಟ್ ಆಗೋದು. ಸೊ ಈ ಕಾಯಿಲೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಉಸಿರಾಟದ ಟ್ಯೂಬ್ಗಳೇನಿರುತ್ತೆ ಸಂಕುಚಿತಗೊಳ್ತಾ ಹೋಗುತ್ತೆ ಅಥವಾ ನ್ಯಾರೋ ಆಗ್ತಾ ಹೋಗುತ್ತೆ. ಇದರಿಂದ asthma ಇರೋ ಪೇಷಂಟ್ಗೆ ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗ್ತಾ ಇರುತ್ತೆ, ಉಸಿರಾಡುವಾಗ ಸೌಂಡ್ ಬರ್ತಾ ಇರುತ್ತೆ, ಕೆಮ್ಮದಾಗ ಗಟ್ಟಿ ಕಫ ಬರ್ತಾ ಇರುತ್ತೆ, ಮತ್ತು ಎದೆ ಬಿಗ್ಲಿಕ್ಕೆ ಶುರು ಆಗುತ್ತೆ. ಸೊ ಈ asthma ಏನಕ್ಕೆ ಬರುತ್ತೆ? ಯೂಶ್ವಲಿ ಈ asthma ಹೆರಿಡಿಟ್ರಿ ಅಂತ ಹೇಳಿದರೆ ಪೇರೆಂಟ್ಸ್ಗಿರುತ್ತೆ, ಇಲ್ಲ ಗ್ರ್ಯಾಂಡ್ ಪೇರೆಂಟ್ಸ್ಗಿರುತ್ತೆ, ಅವರಿಂದ ಮಕ್ಕಳಿಗೆ ಬರೋ ಚಾನ್ಸ್ ಇರುತ್ತೆ. ಎರಡನೇದು, ಸಣ್ಣ ವಯಸ್ಸಿನಲ್ಲಿ ಅಂದರೆ ಅರ್ಲಿ ಚೈಲ್ಡ್ಹುಡ್ ಏನಿರುತ್ತೆ ಅದರಲ್ಲಿ ಫ್ರೀಕ್ವೆಂಟಾಗಿ ವೈರಲ್ ಇನ್ಫೆಕ್ಷನ್ ಆದಾಗ ಕೂಡ ಈ asthma ಬರುವ ಚಾನ್ಸಸ್ ಇರುತ್ತೆ. ಮೂರನೇದು ಎಕ್ಸ್ಪೋಜರ್ ಟು ಮೌಲ್ಡ್ಸ್ ಮತ್ತು ಕೆಲವೊಂದು ಇರಿಟೆಂಟ್ಸ್ ಇರುತ್ತೆ, ಅದಕ್ಕೆ ಯಂಗ್ ಏಜಲ್ಲಿ ಎಕ್ಸ್ಪೋಜರ್ ಆದಾಗ ಕೂಡ asthma ಬರುತ್ತೆ. ಮತ್ತು ಯಾರು ಪೇರೆಂಟ್ಸ್ ಸ್ಮೋಕರ್ ಇರ್ತಾರೆ, early exposure to cigarette smoke ಏನಿರುತ್ತೆ ಅದರಿಂದ ಕೂಡ asthma ಬರುವ ಚಾನ್ಸ್ ಇರುತ್ತೆ. ಸೊ ಈ asthma ಬಂದಾಗ ಕೆಲವೊಂದು ಟ್ರಿಗ್ಗರ್ಸ್ ಅಂತ ಹೇಳ್ತೀವಿ. asthma ಕಾಸ್ ಮಾಡಲಿಕ್ಕೆ ಕೆಲವೊಂದು ಟ್ರಿಗ್ಗರ್ಸ್ ಬೇಕಾಗುತ್ತೆ. ಅದಕ್ಕೆ ಎಕ್ಸ್ಪೋಜರ್ ಆದಾಗ ಯೂಶ್ವಲಿ ಸಿಮ್ಟಮ್ಸ್ ಬರುವಂಥದ್ದು. ನಾನು ಹೇಳಿದಾಗೆ ಎದೆ ಬಿಗ್ಲಿಕ್ಕೆ ಶುರುವಾಗುತ್ತೆ, ಉಸಿರಾಡುವಾಗ ಶಬ್ದ ಬರ್ತಾ ಇರುತ್ತೆ, ಮತ್ತು ಕೆಲವೊಬ್ಬರಿಗೆ ಕೆಮ್ಮು ಬರುತ್ತೆ, ಕೆಮ್ಮಲ್ಲಿ ಗಟ್ಟಿ ಕಫ ಬರಲಿಕ್ಕೆ ಶುರುವಾಗುತ್ತೆ. ಈ ತೊಂದರೆ ಎಷ್ಟಿರುತ್ತೆ ಅಂತ ಹೇಳಿದ್ರೆ ಕೆಲವೊಬ್ಬರಿಗೆ ನಿದ್ದೆ ಮಾಡಲಿಕ್ಕಾಗೋದಿಲ್ಲ, ಮತ್ತು normal day to day activities ಏನಿರುತ್ತೆ ಅದನ್ನ ಕೂಡ ಮಾಡಲಿಕ್ಕಾಗೋದಿಲ್ಲ. ಸೊ ಈ ರೀತಿ asthma ಬರಲಿಕ್ಕೆ ನಾನು ಹೇಳ್ದಂಗೆ ಕೆಲವೊಂದು ಪ್ರಚೋದಕಗಳು ಅಥವಾ ಟ್ರಿಗರ್ಸ್ ಅಂತ ಇರುತ್ತೆ. ಅದೇನು ಟ್ರಿಗರ್ಸು? ಮೊದಲನೇದು ಪೋಲನ್ಸ್. ಗಿಡಗಳಲ್ಲಿ ಏನು ಹೂ ಬಿಡುತ್ತೆ ಅದರಲ್ಲಿ ಪರಾಗಗಳಿರುತ್ತೆ, ಆ ಪರಾಗಗಳಿಗೆ ನಮ್ಮ ಶರೀರ ರೆಸ್ಪಾಂಡ್ ಮಾಡಿದಾಗ asthma ಬರೋ ಚಾನ್ಸ್ ಇರುತ್ತೆ. ಎರಡನೇದು ಮೋಲ್ಡ್ಸ್. ಮನೆಯಲ್ಲಿ ನೀವು ನೋಡಿರ್ಬೋದು ಮೋಲ್ಡ್ಸ್ ಅಂತ ಹೇಳ್ತೀವಿ, ಅಂದರೆ ಗೋಡೆ ಮೇಲೆ ನೀರು ಲೀಕ್ ಆಗಿರೋ ಕಡೆ ಬ್ಲ್ಯಾಕ್ ಕಲರ್ ಫಂಗಸ್ ಗ್ರೋ ಆಗುತ್ತೆ, ರಬ್ಬರ್ ಏನಿರುತ್ತೆ ಅದ್ರ ಮೇಲೆ ಗ್ರೋ ಆಗುತ್ತೆ, ಇದು ಮೋಲ್ಡ್ಸ್. ಇದಕ್ಕೆ ಎಕ್ಸ್ಪೋಜರ್ ಆದಾಗ ಕೂಡ ಅಲರ್ಜಿ ಬರೋ ಚಾನ್ಸ್ ಇರುತ್ತೆ. ಮೂರನೆಯದು cold weather, cold and dry weather ಇರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂತೇಳಿ ನಮ್ಮ ಉಸಿರಾಟ ಟ್ಯೂಬಲ್ಲಿ ಕೆಲವೊಂದು ಚೇಂಜಸ್ ಆಗಿ ನಿಮಗೆ asthma ಬರುವ ಚಾನ್ಸ್ ಇರುತ್ತೆ. ನಾಲ್ಕನೇದು ಎಕ್ಸ್ಪೋಜರ್ ಟು ಪೊಲ್ಯೂಷನ್. ನಮ್ಮ ಸುತ್ತಮುತ್ತ ಇರೋ ಪ್ರದೂಷಣೆ ಏನಿರುತ್ತೆ ಅದಕ್ಕೆ ಎಕ್ಸ್ಪೋಜರ್ ಆದಾಗ ಕೂಡ ಈ ಅಲರ್ಜಿ asthma ಬರುವ ಚಾನ್ಸ್ ಇರುತ್ತೆ. ಇದಲ್ಲದೆ ಕೆಲವೊಂದು ವಿಶಿಷ್ಟವಾದ ಸಬ್ಸ್ಟೆನ್ಸಸ್ಗಳು ಅಂದರೆ ಕೆಲವೊಬ್ಬರಿಗೆ ಕ್ರ್ಯಾಬ್ಸ್, ಪ್ರಾನ್ಸ್ ಮತ್ತು ಶೆಲ್ ಫಿಶ್ಗಳು ತಿಂದಾಗ ಕೂಡ ಅಲರ್ಜಿ ಉಂಟಾಗುತ್ತೆ, ವೀಸಿಂಗ್ ಬರುತ್ತೆ. ಕೆಲವೊಬ್ಬರಿಗೆ ಗ್ರೌಂಡ್ ನಟ್ಸ್, ಪೀನಟ್ಸ್, ಹೀಗೆ ಹಲವಾರು ಫುಡ್ ಐಟಮ್ಸು, ಕೆಲವೊಬ್ಬರಿಗೆ ಮಿಲ್ಕ್ ಪ್ರಾಡಕ್ಟ್ಸ್ ತೊಗೊಂಡಾಗ ಕೂಡ ಅಲರ್ಜಿ ಬರಲಿಕ್ಕೆ ಸಾಧ್ಯ ಇರುತ್ತೆ. ಸೊ ಸಿಮ್ಟಮ್ಸ್ ನಾನು ಹೇಳಿದಾಗೆ ಎದೆ ಬಿಗಿದ್ಕೊಳ್ಬೋದು, ಉಸಿರಾಟಕ್ಕೆ ಸಮಸ್ಯೆ ಆಗ್ಬೋದು, ಉಸಿರಾಡುವಾಗ ಸೌಂಡ್ ಬರ್ಬೋದು, ಕೆಮ್ಮು ಬರ್ಬೋದು, ಕಫ ಬರ್ಬೋದು. ಕೆಲವೊಬ್ಬರಿಗೆ ಎಕ್ಸ್ಕ್ಲೂಸಿವ್ ಆಗಿ ಬರೀ ಉಸಿರಾಟದ ಟ್ಯೂಬ್ ಅಲರ್ಜಿ ಮಾತ್ರ ಇರುತ್ತೆ, ಅಂದರೆ ವೀಸಿಂಗ್ ಬರುವಂಥದ್ದು. ಮತ್ತು ಕೆಲವೊಬ್ಬರಿಗೆ ಕಾಫ್ ವೇರಿಯಂಟ್ asthma ಅಂತ ಇರುತ್ತೆ, ಅಂದರೆ ಅವ್ರಿಗೆ ಬರೀ ಕೆಮ್ಮಿದಾಗ ಕೆಮ್ಮು ಮಾತ್ರ ಇರುವಂಥದ್ದು, ಅವರಿಗೆ ಸ ವೀಸಿಂಗ್ ಬರೋದಿಲ್ಲ, ಬಟ್ ಕಂಟಿನ್ಯೂಸ್ ಆಗಿ ಅಲರ್ಜನ್ಗೆ ಎಕ್ಸ್ಪೋಜರ್ ಆದಾಗ ಕೆಮ್ತಾ ಇರ್ತಾರೆ. ಇನ್ನೊಂದು ಎಕ್ಸಸೈಸ್ ಇಂಡ್ಯೂಸ್ಡ್ asthma ಅಂತ ಹೇಳಿದ್ರೆ ಪೇಷಂಟ್ ಯಾವಾಗ ಎಕ್ಸಸೈಸ್ ಮಾಡ್ತಾರೆ ಆ ಟೈಮಲ್ಲಿ ವೀಸಿಂಗ್ ಬರಲಿಕ್ಕೆ ಶುರುವಾಗುತ್ತೆ. ನಾಲ್ಕನೇದು ಆಸ್ಪಿರಿನ್ ಇಂಡ್ಯೂಸ್ಡ್ ಅಸ್ತಮಾ, ಅಂದರೆ ಪೇಯ್ನ್ ಕಿಲ್ಲರ್ಸ್ ತೊಗೊಂಡಾಗ ಬರುವಂಥ ವೀಸಿಂಗ್ ಏನಿದೆ ಅದು ಕೂಡ ಇದು ಬರುತ್ತೆ. ಮತ್ತು ಕೆಲವೊಬ್ಬರಿಗೆ ಎಮೋಷ್ನಲಿ ಟ್ರಿಗರ್ಡ್ asthma ಅಂತ ಇರುತ್ತೆ, ಅಂದರೆ ಎಮೋಷ್ನಲ್ ಸ್ಟ್ರೆಸ್, ಖುಷಿ ಆದಾಗ ಕೂಡ asthma ಬರುತ್ತೆ, ಅಟ್ಯಾಕ್ ಆಗುತ್ತೆ, ಬೇಜಾರಾದಾಗ ಕೂಡ asthma ಅಟ್ಯಾಕ್ ಆಗುತ್ತೆ. ಸೊ ಇವು ಬಹಳಷ್ಟು ವಿಧದ ಆಸ್ತಮಾಗಳಿದ್ದಾವೆ, but treatment remains the same. ಕೆಲವೊಬ್ಬರಿಗೆ ಸೀಸನಲ್ ಅಲರ್ಜಿ ಇರುತ್ತೆ ಅಂತ ಹೇಳಿದ್ರೆ ಈ ಚಳಿಗಾಲ ನವಂಬರಿಂದ ಹಿಡಿದು ಫೆಬ್ರವರಿವರೆಗೆ ಅಲರ್ಜಿ ಇರುತ್ತೆ, asthma ಇರುತ್ತೆ, ಅದಾದಮೇಲೆ ಹೊರಟೋಗ್ಬಿಡುತ್ತೆ. ಇನ್ನು ಕೆಲವೊಬ್ಬರಿಗೆ ಪೆರಿನಿಯಲ್ ಅಂದರೆ ಇಯರ್ ಲಾಂಗ್ ಇರುತ್ತೆ, but treatment remains the same. ಏನಂತ ಹೇಳಿದ್ರೆ ಪೇಷಂಟಿಗೆ ಏನು ನಾವು ಪೆರಿನಿಯಲ್ asthma ಕೊಡ್ತೀವಿ, ಅದು ಕೂಡ ಸೀಸನಲ್ ಕೊಡ್ತಾ ಇರ್ತೀವಿ. ಬಟ್ ಏನಂತ ಹೇಳಿದ್ರೆ ಅವ್ರಿಗೆ ಯಾವ ಸೀಸನಲ್ಲಿ ಸಮಸ್ಯೆ ಆಗುತ್ತೆ ಆ ಸೀಸನಲ್ಲಿ treatment ತೊಗೋಬೇಕಾಗುತ್ತೆ. ಇದಲ್ಲದೆ ಮೋಸ್ಟ್ ಕಾಮನಾಗಿ ಸಿಗುವಂಥ ಮನೆಯಲ್ಲಿರುವಂಥ ಡಸ್ಟ್ ಏನಿರುತ್ತೆ ಅದರಲ್ಲಿ ಒಂದು ಮೈಟ್ ಗ್ರೋ ಆಗುತ್ತೆ ಅಂತ ಹೇಳಿದ್ರೆ ಗೆದ್ದಲು ಹುಳ ಥರ ಸಣ್ಣದು ಕಣ್ಣಿಗೆ ಕಾಣೋದಿಲ್ಲ, ಆ ಡಸ್ಟ್ ಮೈಟಿಗೆ ಕೂಡ ಅಲರ್ಜಿ ಆಗುತ್ತೆ. ಇದನ್ನು ನಾವು ಡಸ್ಟ್ ಮೈಟ್ ಅಲರ್ಜಿ ಅಂತ ಹೇಳ್ತೀವಿ. ಸೊ ಅಲರ್ಜಿ ಮೂಗಾದರೆ ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ. ಮೂಗು ಸೋರ್ತಾ ಇರುತ್ತೆ, ಸೀನ್ ಬರ್ತಾ ಇರುತ್ತೆ, ಗಂಟ್ಲು ಕಡ್ತಾ ಬರುತ್ತೆ, ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಕಣ್ಣು ಕೆಂಪಾಗ್ತಾ ಇರುತ್ತೆ, ಇವು ಮೂಗಿನ ಅಲರ್ಜಿ ಸಿಮ್ಟಮ್ಸ್. ಉಸಿರಾಟ ಟ್ಯೂಬ್ಗಾದಾಗ ಕೆಮ್ಮು, ಕಫ, ಉಸಿರಾಟ ಟ್ಯೂಬಲ್ಲಿ ಸೌಂಡ್ ಬರುವಂಥದ್ದು ಮತ್ತು ಎದೆ ಬಿಗಿದ್ಕೊಳ್ಳೋದು, ಉಸಿರಾಡ್ಲಿಕ್ಕೆ ಸಮಸ್ಯೆ ಆಗುವಂಥದ್ದು. ಕೆಲವೊಬ್ಬರಿಗೆ ಚರ್ಮದ ಅಲರ್ಜಿ ಇರುತ್ತೆ, ಅದರಲ್ಲಿ ರ್ಯಾಷಸ್ ಬರ್ತಾ ಇರುತ್ತೆ, ರೆಡ್ನೆಸ್ ಬರ್ತಾ ಇರುತ್ತೆ. ಸೊ ಈಗ asthma ಅಂತ ಬಂದಾಗ ನೀವು ಏನು ಮಾಡಬೇಕು? ಆದಷ್ಟು ಬೇಗ ನೀವು ಡಾಕ್ಟ್ರನ್ನ ಮೀಟ್ ಆಗಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಡಾಕ್ಟ್ರ್ ರೂಲ್ ಔಟ್ ಮಾಡಬೇಕು ಅದು ಆಸ್ತಮಾನ ಇಲ್ಲ ಬೇರೆ ಕಾಯಿಲೆನ ಅಂತ. ಆ ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಕೆಲವೊಂದು ಪರೀಕ್ಷೆಗಳು ಕೇಳ್ಬೋದು. ಮೊದಲನೇದು ನಿಮ್ಮ ಬ್ಲಡ್ ಪರೀಕ್ಷೆ. ಬ್ಲಡ್ಡಲ್ಲಿ ಯೂಸಿನೋಫಿಲ್ಸ್ ಅಂತ ಇರುತ್ತೆ, ಅದನ್ನ ನೋಡ್ತಾರೆ. ಎರಡನೇದು ಇಮ್ಯುನೋಗ್ಲೋಬುಲಿನ್ ಇ ಅಂತ ಇರುತ್ತೆ, ಅದ್ರ ಲೆವೆಲ್ ಎಷ್ಟಿದೆ ಅಂತ ಕೂಡ ಕಂಡುಹಿಡಬೇಕಾಗತ್ತೆ. ಇದಾದಮೇಲೆ ಕೆಲವೊಬ್ಬರಿಗೆ ಎಕ್ಸ್ರೇ ಮಾಡಿಸ್ತಾರೆ. ಎಕ್ಸ್ರೇ ಮಾಡಿಸ್ಬಿಟ್ಟು ನೋಡಿದಾಗ ಎದೆಯಲ್ಲಿ asthma ಬಿಟ್ಟು ಬೇರೆ causes ಏನಾದರೂ ಇದೆಯಾ ಅಂತ. ವೀಸಿಂಗಿಗೆ ಬಹಳಷ್ಟು ಕಾರಣಗಳಿದೆ. ನಮ್ಮ ಉಸಿರಾಟ ಟ್ಯೂಬಲ್ಲಿ ಗೆಡ್ಡೆ ಇದ್ದಾಗ ಕೂಡ ವೀಸಿಂಗ್ ಬರ್ಬೋದು, ಉಸಿರಾಟ ಟ್ಯೂಬಲ್ಲಿ ಕಫ ಕಟ್ಕೊಂಡಾಗ ಕೂಡ ವೀಸಿಂಗ್ ಬರ್ಬೋದು. ಸೊ ಏನಾದರೂ ಬೇರೆ causes ಇದೆಯಾ ಈ ವೀಸಿಂಗಿಗೆ ಅಂತ ನಿಮಗೆ ಎಕ್ಸ್ರೇ ಮಾಡಲಾಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಟೆಸ್ಟ್ ಅಂತ ಹೇಳಿದ್ರೆ ಸ್ಪೈರೋಮೆಟ್ರಿ. ಸ್ಪೈರೋಮೆಟ್ರಿ ಅಂತ ಹೇಳಿದ್ರೆ ನಿಮ್ಮ ಉಸಿರಾಟದ ಟ್ಯೂಬ್ನ ಕ್ಷಮತೆಯನ್ನು ಟೆಸ್ಟ್ ಮಾಡುವಂಥ ಒಂದು ಪರೀಕ್ಷೆ. ಅದರಲ್ಲಿ ಒಂದು ಮಷೀನ್ ಇರುತ್ತೆ, ಕಂಪ್ಯೂಟರೈಸ್ ಟೆಸ್ಟ್ ಇದು. ಜೋರಾಗಿ ಬ್ಲೋ ಮಾಡಲಿಕ್ಕೆ ಹೇಳ್ತಾರೆ. ಬ್ಲೋ ಮಾಡಿದಾಗ ಎಷ್ಟು ಗಾಳಿ ಬರುತ್ತೆ ಅದನ್ನ ಮೆಷರ್ ಮಾಡಿ ನಿಮ್ಮ ಉಸಿರಾಟ ಟ್ಯೂಬ್ದು ಸೈಜ್ ಏನಿದೆ ಅಂತ ಕಂಡುಹಿಡಲಾಗುತ್ತೆ. ಸೊ ಕೆಲವೊಬ್ಬರಿಗೆ ಈ ಆಸ್ತಮದ ಜೊತೆ ಲಂಗ್ಸಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗಿರುತ್ತೆ, ಅದನ್ನು ನಾವು ಅಲರ್ಜಿಕ್ ಬ್ರಾಂಕೋಪಲ್ಮನರಿ ಆಸ್ಪರ್ಜಿಲೋಸಿಸ್ ಅಂತ ಹೇಳ್ತೀವಿ. ಅದಲ್ಲದೆ ಬೇರೆ ಏನಾದರೂ ಸಮಸ್ಯೆಗಳಿದ್ದಾಗ ಡಾಕ್ಟರ್ ನಿಮಗೆ ಸಿ ಟಿ ಸ್ಕ್ಯಾನ್ ಕೂಡ ಮಾಡಿಸ್ಬೋದು. ಇದಾದಮೇಲೆ treatment ಏನು? treatment ಎರಡು ಥರದ್ದು ಬರುತ್ತೆ. ಓರಲ್ ಮೆಡಿಸಿನ್ಸ್, ಮಾತ್ರೆಗಳು, ಅಲರ್ಜಿ ಕಮ್ಮಿ ಮಾಡುವಂಥ ಮಾತ್ರೆಗಳು. ಸೊ ಮಾತ್ರೆಗಳು ಕೆಲವೊಬ್ರಿಗೆ ರಿಲೀಫ್ ಕೊಡುತ್ತೆ, ಕೆಲವೊಬ್ರಿಗೆ ಕೊಡೋದಿಲ್ಲ. ಮಾತ್ರೆಯಲ್ಲಿ ಸ್ಟಿರಾಯ್ಡ್ಸ್ ಬರುತ್ತೆ, ನಾನ್ ಸ್ಟಿರಾಯ್ಡ್ ಟ್ರೀಟ್ಮೆಂಟ್ ಬರುತ್ತೆ. ಎಷ್ಟು ಸಿವಿಯರ್ ಇದೆ ಅದರ ಮೇಲೆ ನಿಮಗೆ ಮಾತ್ರೆಗಳ ಟ್ರೀಟ್ಮೆಂಟ್ ಕೊಡಲಾಗುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇನ್ಹೇಲರ್ ಥೆರಪಿ. ಇನ್ಹೇಲರ್ ಥೆರಪಿ ಅಂತ ಹೇಳಿದ್ರೆ ನಿಮ್ಮ ಉಸಿರಾಟ ಟ್ಯೂಬಲ್ಲಿ ಏನು ಸಮಸ್ಯೆ ಆಗಿದೆ ಆ ಜಾಗಕ್ಕೆ ಔಷಧಿಯನ್ನು ಕಳಿಸುವಂಥದ್ದು. ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಪ್ರೊಫೈಲ್ ತೀರಾ ಕಡಿಮೆ ಇರುತ್ತೆ ಆ್ಯಂಡ್ ವೆರಿ ಸೇಫ್ ಕೂಡ. ಸೊ ಇನ್ಹೇಲರ್ಸ್ ಭಾಳಷ್ಟು ಥರದ್ದು ಬರುತ್ತೆ, ಪಂಪ್ಗಳು ಬರುತ್ತೆ, ಅದನ್ನ ನಾವು ಮೀಟರ್ ಡೋಸ್ ಇನ್ಹೇಲರ್ ಅಂತ ಹೇಳ್ತೀವಿ. ಕ್ಯಾಪ್ಸೂಲ್ನ ಮಷೀನಲ್ಲಿ ಹಾಕಿ ಆ ಪೌಡ್ರನ್ನ ಎಳ್ಕೊಳ್ಳೋದು ಬರುತ್ತೆ, ಅದನ್ನ ನಾವು ಡ್ರೈ ಪೌಡ್ರ್ ಇನ್ಹೇಲರ್ ಅಂತ ಹೇಳ್ತೀವಿ. ಮೂರನೇದು ಏರೋಸಾಲ್ ಇನ್ಹಲೇಷನ್ ಅಂತ ಹೇಳ್ತೀವಿ. ಅದನ್ನ ನೆಬುಲೈಸರ್ ಮುಖಾಂತರ, ಅಂದರೆ ಕರೆಂಟಿಗೆ ಫಿಕ್ಸ್ ಆಗಿರುವಂಥ ಮಷೀನಲ್ಲಿ ವೇಪರ್ಸ್ ಪ್ರೊಡ್ಯೂಸ್ ಮಾಡಿ ಅದರಲ್ಲಿ ಕೊಡುವಂಥದ್ದು, ಅದನ್ನ ನಾವು ನೆಬುಲೈಸೇಷನ್ ಅಂತ ಹೇಳ್ತೀವಿ. ಯಾವ ಟ್ರೀಟ್ಮೆಂಟ್ ಬೇಕು ಅಂತ ಡಾಕ್ಟರ್ಸ್ ಹತ್ರ ಹೋಗಿ ಪರೀಕ್ಷೆ ಮಾಡಿಕೊಂಡು ಡಿಸೈಡ್ ಮಾಡಿ ತಗೊಳ್ಬೇಕಾಗತ್ತೆ. ಎಲ್ಲರಿಗೂ ಸಿಮ್ಟಮ್ಸ್ ಒಂದೇ ರೀತಿ ಇರೋದಿಲ್ಲ. ಕೆಲವೊಬ್ಬರಿಗೆ ಸೀಸನಲ್ ಚೇಂಜ್ ಆದಾಗ ಸಿಮ್ಟಮ್ಸ್ ಜಾಸ್ತಿ ಆಗುತ್ತೆ, ಯಾವ್ದಾದ್ರು ಪರ್ಟಿಕ್ಯುಲರ್ ಸೀಸನಲ್ಲಿ ಕಡಿಮೆ ಆಗ್ಬೋದು, ಯಾವ್ದಾದ್ರು ಇನ್ಫೆಕ್ಷನ್ ಜಾಸ್ತಿ ಆದಾಗ ಸಿಮ್ಟಮ್ಸ್ ಜಾಸ್ತಿ ಆಗುತ್ತೆ, ಆಮೇಲೆ ಕಮ್ಮಿ ಆಗ್ತಾ ಬರ್ಬೋದು. ಯಾವಾಗ ಸಿಮ್ಟಮ್ಸ್ ಕಡಿಮೆ ಇರುತ್ತೆ ಆವಾಗ ನಾವು ಮೆಡಿಸಿನ್ಸ್ನ ಕಡಿಮೆ ಮಾಡಬೇಕಾಗುತ್ತೆ. ಯಾವಾಗ ಸಿಮ್ಟಮ್ಸ್ ಜಾಸ್ತಿ ಇರುತ್ತೆ ಅದರ ಟೈಮಲ್ಲಿ ನಿಮಗೆ ಮೆಡಿಸಿನ್ನ ಜಾಸ್ತಿ ಮಾಡಬೇಕಾಗುತ್ತೆ. ಕೆಲವೊಬ್ಬರಿಗೆ ಸ್ಟಿರಾಯ್ಡ್ ಟ್ರೀಟ್ಮೆಂಟ್ ಕೂಡ ಬೇಕಾಗುತ್ತೆ. ಯಾವಾಗ ಅರ್ಲಿ ಟ್ರೀಟ್ಮೆಂಟ್ ಸಿಗೋದಿಲ್ವೋ ಆವಾಗ ನಿಮಗೆ ಹಾಸ್ಪಿಟಲೈಸೇಷನ್ ಕೂಡ ಮಾಡಬೇಕಾಗುತ್ತೆ. ಮತ್ತು asthma ಮಾನಿಟ್ರ್ ಮಾಡೋದು ಹೇಗೆ? ಮನೆಯಲ್ಲೇ ನೀವು asthma ನಿಮಗೆ ಸ್ಟೇಟಸ್ ಹೇಗಿದೆ ಅಂತ ಮಾನಿಟ್ರ್ ಮಾಡ್ಕೊಬೋದು. ಅದಕ್ಕೆ ಬ್ರೀದೋಮೀಟ್ರ್ ಅಂತ ಒಂದು ಸಣ್ಣ ಮಷಿನ್ ಬರುತ್ತೆ. ಆ ಬ್ರೀದೋಮೀಟ್ರಲ್ಲಿ ಡೈಲಿ ನೀವು ಒಂದು ತ್ರೀ ಟು ಫೋರ್ ಟೈಮ್ಸು ಗಾಳಿ ಊದ್ಬಿಟ್ಟು ಮಾನಿಟ್ರ್ ಮಾಡಬೇಕಾಗುತ್ತೆ. ಸೊ ಇದರಿಂದ ನೆಕ್ಸ್ಟ್ ಟೈಮ್ ಡಾಕ್ಟ್ರ್ ಹತ್ರ ಹೋದಾಗ ಆ ಫೈಲ್ನ ನೀವು ಕೊಟ್ಟಾಗ ಡಾಕ್ಟ್ರು ನಿಮ್ಮ ಉಸಿರಾಟದ ಟ್ಯೂಬ್ದು ಸ್ಟೇಟಸ್ ಏನಂತ ಕಂಡಿಡ್ಕೊಂಡು ಮೆಡಿಸಿನ್ನ ಮಾಡಿಫೈ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇವಿಷ್ಟು ಬ್ರಾಂಕಿಯಲ್ ಆಸ್ತಮಾದ ಬಗ್ಗೆ ಒಂದು ಇನ್ಫಾರ್ಮೇಷನ್. ಲಾಸ್ಟಿಗೆ ಒಂದು ವಿಷಯ ಹೇಳಬೇಕು ಅಂತಿದ್ದೀನಿ. ಆಸ್ತಮಾಕ್ಕೆ inhaler mainstay of treatment. Doctor ಏನಾದರೂ ಅದನ್ನ ಅಡ್ವೈಸ್ ಮಾಡ್ತಾಯಿದ್ದಾರೆ, ದಯವಿಟ್ಟು ತೆಗೆದುಕೊಳ್ಳಿ. ಯಾಕಂತ ಹೇಳಿದ್ರೆ ನಿಮ್ಮ ಉಸಿರಾಟ ಟ್ಯೂಬು ಅರ್ಲಿ diagnosis ಮತ್ತು ಅರ್ಲಿ treatment ಕೊಡೋದ್ರಿಂದ ನಿಮಗೆ ಬೆಟರ್ ರಿಲೀಫ್ ಸಿಗುತ್ತೆ ಮತ್ತು ನಿಮ್ಮ ಕಾಯಿಲೆ ಬಗ್ಗೆ ಬೆಟರ್ ಕಂಟ್ರೋಲ್ ಸಿಗುತ್ತೆ. Thank you very much.